ಕೆ.ಆರ್.ನಗರದ ಹಂಪಾಪುರ ನಿವಾಸಿ ಪಾಪಣ್ಣ ಶೆಟ್ಟಿ ಎಪ್ಪತ್ತೆರಡು ವರ್ಷ ಇಂದು ಬೆಳಗ್ಗೆ ಹಾಲಿನ ಡೇರಿಗೆ ಹಾಲು ಹಾಕಲು ತೆರಳುವ ವೇಳೆ ಕೆಎಸ್ಆರ್ಟಿಸಿ ಬಸ್ ಅವರ ಮೇಲೆ ಹರಿದ ಪರಿಣಾಮ ಅವರು ಸ್ಥಳದಲ್ಲಿ ಮೃತಪಟ್ಟಿದ್ದಾರೆ. ಅಪಘಾತದ ನಂತರ ಗ್ರಾಮಸ್ಥರು ಸ್ಥಳಕ್ಕೆ ಆಗಮಿಸಿ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದರು. ಬಸ್ ಚಾಲಕರ ಅತಿ ವೇಗದ ಚಾಲನೆಯಿಂದ ಅಪಘಾತಗಳು ಹೆಚ್ಚುತ್ತಿದ್ದು, ಪೊಲೀಸರು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಸ್ಥಳಕ್ಕೆ ಡಿವೈಎಸ್ಪಿ ಕರಿಮಾರವತ್ ಮತ್ತು ಪೊಲೀಸರು ಆಗಮಿಸಿ ಪರಿಸ್ಥಿತಿಯನ್ನ ಶಾಂತಗೊಳಿಸಿದರು. ಈ ಸಂಬಂಧ ಕೆಆರ್ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ನಾಪತ್ತೆಯಾಗಿರುವ ಬಸ್ ಚಾಲಕನನ್ನು ಬಂಧಿಸಲಾಗುವುದೆಂದು ಡಿವೈಎಸ್ಪಿ ತಿಳಿಸಿದ್ದಾರೆ.
ಸರ್ಕಾರ ಈಗ ನಾವು ಸ್ಪಾಟು ಇಪ್ಪತ್ತೈದು ಸಾವಿರ ಕೊಡ್ತೀವಿ. ಆಮೇಲೆ ನಿಮ್ಮದು ಏನು ನಿಮ್ಮದು ಆಧಾರ್ ಕಾರ್ಡು ಮತ್ತು ವಂಶವೃಕ್ಷ ಎಲ್ಲ ಎಫ್ ಐ ಆರ್ ಕೊಟ್ಟ ತಕ್ಷಣ ಪೊಲೀಸ್ ನಾಳೆಗೆ ಎಫ್ ಐ ಆರ್ ಕೊಡ್ತಾರೆ. ಅದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ತಂದು ಕೊಟ್ಟರೆ ಇನ್ನೂ ಇಪ್ಪತ್ತೈದು ಸಾವಿರ ಕೊಡ್ತಾರೆ. ನಮ್ಮ ಡಿವಿಷನ್ ಆಫೀಸಲ್ಲಿ ಕೊಡ್ತಾರೆ, ಡಿಪೋದಲ್ಲ. ಒಟ್ಟು ಈಗ ಇಪ್ಪತ್ತೈದು ಸಾವಿರ ಸ್ಪಾಟಲ್ಲಿ, ಇನ್ನು ಇಪ್ಪತ್ತೈದು ಸಾವಿರ ತದನಂತರ ಒಂದು ಎರಡು ಮೂರು ದಿನ ಬಿಟ್ಕೊಂಡು. ಸೊ ಆಮೇಲೆ ನೀವು ಕೋರ್ಟಲ್ಲಿ ಕೇಸ್ ಆಡ್ಕೊಂಡು ಇಪ್ಪತ್ತೈದು ಸಾವಿರ ಕೊಡ್ತಾರೆ.
ಈಗ ಶವ ಸಂಸ್ಕಾರಕ್ಕಾಗಿ ಇಪ್ಪತ್ತೈದು ಸಾವಿರ.
ಅದಾದಮೇಲೆ ನೀವು ಕೋರ್ಟಲ್ಲಿ ಕೇಸ್ ಮಾಡಿ ಮಾಡ್ತೀವಿ.
ಎಫ್ I R ಆದ್ಮೇಲೆ ಇಪ್ಪತ್ತೈದು ಸಾವಿರ.
ಆಮೇಲೆ ನಾವು ಸಂಬಂಧಪಟ್ಟ ಇಲಾಖೆಗೆ ಮತ್ತೆ ಇಲ್ಲಿ ಹಂಪ್ಸ್ ಹಾಕಿಸ್ಕೊಡೋಕೆ ನಾವು ಏರ್ಪಾಡು ಮಾಡಿದ್ದೀವಿ. ಪೊಲೀಸ್ ಪೊಲೀಸ್ ಇಲಾಖೆ ಸಹಯೋಗದೊಂದಿಗೆ ನಾವು ನಿಂತು ಇದು ಕೆಲಸ ಮಾಡಿಸ್ಕೊಡ್ತೀವಿ. ಇದು ಕೆಲಸ ಮಾಡಿಸ್ಕೊಡ್ತೀವಿ, ಅದೇ ಅರ್ಜೆಂಟ್ ಮಾಡಿಸ್ಕೊಡ್ತೀವಿ. ಇಲ್ಲ ಅವ ಅನಿವಾರ್ಯವಾಗಿ ಹಂಪ್ಸ್ ಬೇಕು, ಸ್ಪೀಡ್ ಬ್ರೇಕರ್ ಬೇಕು, ಇಲ್ಲಿ ಸ್ಪೀಡ್ ಬ್ರೇಕರ್ ಮಾಡಿಸ್ಕೊಡ್ತೀವಿ.
ಅಯ್ಯೋ ದೇವ್ರ, ಪೂಜೆ ಮಾಡಿ ನಮ್ಮ ಅಪ್ಪನಿಗೆ ಯಾವ ದೇವರು ಕಾಪಾಡಲಿಲ್ವ? ಬೇರೆ ಯಾರು ಪೂಜೆ ಮಾಡ್ಕೊಂಬಂದು ಪೂಜೆ ಮಾಡಿ ದೇವರು ಕಾಡಲಿಲ್ವವ್ವ ನಿಮ್ಮನೆ ದೇವ್ರು.